ಕುಂಭಮೇಳ ಜನವರಿ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಕುಂಭಮೇಳ ಪ್ರಾರಂಭವಾಯಿತು. ಇದುವರೆಗೆ ಒಟ್ಟು ಐವತ್ತೆರಡು ಕೋಟಿ ಜನ ಕುಂಭಮೇಳಕ್ಕೆ ಬಂದು ಪವಿತ್ರ ಸ್ನಾನನ ಮಾಡಿದ್ದಾರೆ. ಇನ್ನು ಕೇವಲ ಒಂಬತ್ತು ದಿನಗಳಲ್ಲಿ ಮಹಾಕುಂಭಮೇಳ ಮುಕ್ತಾಯವಾಗುತ್ತೆ. ನೂರ ನಲವತ್ತ್ನಾಲ್ಕು ವರ್ಷಕ್ಕೊಂದ್ಸಲ ಇದು ವಿಶೇಷ ಕುಂಭಮೇಳ ನಡೆಯುತ್ತೆ. ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಸಂಗಮವನ್ನು ತ್ರಿವೇಣಿ ಸಂಗಮ ಅಂತ ಕರೀತಾರೆ, ಅಥವಾ ಸಂಗಮ ಘಾಟ್ ಅಂತ ಕೂಡ ಕರೀತಾರೆ. ಇದು ಇಪ್ಪತ್ತಾರರ ಮಹಾಶಿವರಾತ್ರಿ ದಿನದಂದು ಇದು ಕುಂಭಮೇಳ ಮುಕ್ತಾಯವಾಗುತ್ತೆ. ಈ ಹಬ್ಬವನ್ನು ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ಆಚರಿಸಲಾಗುತ್ತೆ. ಈ ಹಿನ್ನೆಲೆಯಿಂದ ನಿಮಗೆ ಕೊನೆಯ ಪವಿತ್ರ ಸ್ನಾನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕ್ಯಾಲೆಂಡರ್ ಪ್ರಕಾರ ಮಹಾಶಿವರಾತ್ರಿ ಫೆಬ್ರವರಿ ಇಪ್ಪತ್ತಾರರಂದು ಬೆಳಿಗ್ಗೆ ಹನ್ನೊಂದು ಗಂಟೆ ಒಂಬತ್ತು ನಿಮಿಷಕ್ಕೆ ಪ್ರಾರಂಭವಾಗುತ್ತೆ. ಫೆಬ್ರವರಿ ಇಪ್ಪತ್ತೇಳರ ಬೆಳಿಗ್ಗೆ ಎಂಟು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಹಾಗಾದರೆ ಶಿವರಾತ್ರಿಯ ದಿನದಂದು ಯಾವ ಗಳಿಗೆಯಲ್ಲಿ ಸ್ನಾನ ಮಾಡಿದರೆ ಮುಕ್ತಿ ಸಿಗುತ್ತೆ ಅಂತ ಒಂದು ನಂಬಿಕೆ ಇದೆಯಲ್ಲ, ಇದನ್ನು ತಿಳ್ಕೊಳ್ಳೋಣ ಬನ್ನಿ. ಬ್ರಹ್ಮ ಮುಹೂರ್ತ ಬೆಳಗ್ಗೆ ಐದು ಗಂಟೆಯಿಂದ ಐದು ಗಂಟೆ ನಲವತ್ತೆಂಟು ನಿಮಿಷದವರೆಗೆ ಇರುತ್ತೆ. ಈ ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾ ಕುಂಭ ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೆಯ ಫಲಗಳು ದೊರಕುತ್ತೆ. ಅದೇ ರೀತಿ ಗೋಧಳ್ಳಿ ಮುಹೂರ್ತ ನೋಡೋದಾದರೆ ಸಂಜೆ ಆರು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಆರು ಗಂಟೆ ಐವತ್ತು ನಿಮಿಷದವರೆಗೆ ಗೋಧಳ್ಳಿ ಮುಹೂರ್ತ ಇರುತ್ತೆ. ಈ ಗಳಿಗೆಯಲ್ಲೂ ಕೂಡ ಸ್ನಾನ ಮಾಡಿದರೆ ವಿಶೇಷ ಫಲ ದೊರಕುತ್ತೆ. ಹಾಗೆಯೇ ನಿಶ್ಚಿತ ಮುಹೂರ್ತನ ನೋಡೋದಾದರೆ ಮಧ್ಯರಾತ್ರಿ ಹನ್ನೆರಡು ಗಂಟೆ ಎಂಟು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೇಳು ನಿಮಿಷದವರೆಗೆ ನಿಶ್ಚಿತ ಮುಹೂರ್ತ ಇರುತ್ತೆ. ಇದರಲ್ಲೂ ಕೂಡ ನಾವು ಕುಂಭಮೇಳ ಕುಂಭ ಸ್ನಾನನ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ಇದಲ್ಲದೆ ಶಿವರಾತ್ರಿಯ ಶುಭ ದಿನದಂದು ಯಾವುದೇ ಸಮಯದಲ್ಲಿ ಅಥವಾ ಗಳಿಗೆಯಲ್ಲಿ ಕೂಡ ಪವಿತ್ರ ಸ್ನಾನನ ಮಾಡಬಹುದು. ಆ ಥರ ಮಾಡೋದ್ರಿಂದ ತುಂಬಾ ಒಳ್ಳೆಯ ಫಲಗಳು ಲಭ್ಯವಾಗುತ್ತೆ. ಅದೇ ರೀತಿ ಅಜ್ಞಾನದಿಂದ ಮುಕ್ತಿ ಕೂಡ ದೊರಕುತ್ತೆ. ತಮ್ಮನ್ನು ತಾವು ಪರಿವರ್ತನೆ ಮಾಡಿಕೊಳ್ಳಲು ಇದು ಸಹಾಯ ಮಾಡುತ್ತೆ. ಈ ಮಹಾಕುಂಭ ಮೇಳದಲ್ಲಿ ಯಾರು ಹೋಗಿ ಪವಿತ್ರ ಸ್ನಾನವನ್ನು ಮಾಡ್ಕೊಂಡು ಬರ್ತಾರೋ ಅವರೇ ಧನ್ಯರು ಅಂತ ಹೇಳ್ಬೋದು. ಜೈ ಮಹಾಕಾಲ.